ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಏನಂತೀರ? ಆಹಾ, ಅಷ್ಟೇ. ಒಂದು ಮೂರು ಒಂದು ಮೂರು ಅನ್ಬೇಕು.
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ.
ರೀ, ಡಿವೋರ್ಸ್ ಸೈನ್ ಹಾಕಿದ್ರಾ? ಬೇಗ ಹಾಕಿ, ನನ್ನ ಬಾಯ್ ಫ್ರೆಂಡ್ ವೇಟಿಂಗ್.
ಆಯಿತು ತಾಯಿ. ಮಕ್ಕಳಾಗಲಿಲ್ಲ ಅಂದರೆ ಎಲ್ಲರೂ ದೇವ್ರ ಹತ್ರ ಹೋಗ್ತಾರೆ, ಆದರೆ ಇವಳು ಇನ್ಯಾವನ ಹತ್ರನೋ ಹೋಗ್ತಾ ಇದ್ದಾಳೆ. ಎಲ್ಲ ನನ್ನ ಕರ್ಮ. ದೇವರೇ, ಈ ಡೈವರ್ಸ್ ಕೇಸ್ ಮಾತ್ರ ಬೇಡಪ್ಪ, ಪಾಪ ಸುತ್ಕೊಂಡ್ಬಿಡುತ್ತೆ. ಹಾಂ, ಮದುವೆ ಆಗಿ ಒಂದೇ ದಿವ್ಸಕ್ಕೆ ಡಿವೋರ್ಸಾ? ಒಂದು ನಿಮಿಷ ಬಾಗುರು. ವರದಕ್ಷಿಣೆ ಕಡಿಮೆ ತಗೊಬಂದ್ಲಾ?
ಹ್ಞೂ.
ನಿಮ್ಮ ಅಮ್ಮಂಗೆ ಏನಾದ್ರು ಜೋರಾಗಿ ಮಾತಾಡಿದ್ಲಾ?
ಹ್ಞೂ.
ಓಲಿ ಜಾಸ್ತಿ ಓದಿದಾಳ?
ಹ್ಞೂ.
ಕೊನೆಯ ಡೌಟು, ನಿಂಗೇನಾದರೂ ಫಸ್ಟ್ ನೈಟ್ ದಿವಸ ಸ್ವಲ್ಪನೂ ನಾಚ್ಕೊಳ್ಳಿಲ್ವಾ?
ಫಸ್ಟ್ ನೈಟೇ ಆಗಿಲ್ಲ ಸರ್.
ಹಾಂ, ಕಾನೂನು ಗೊತ್ತಿಲ್ಲದೆ ಇರೋ ಕಾಗೆಗಳು ಅರ್ಜೆಂಟಾಗಿ ಬಂದ್ಬಿಟ್ಟಿದ್ದಾವೆ. ಸೊ ಇಷ್ಟ ಇಲ್ಲದೆ ಇರೋ ಮದುವೆ.
ಏ ಹಂಗೇನಿಲ್ಲ ಸರ್, ಮಿಡ್ಲೇಜಲ್ಲೇ ಮಿಲನ ಸಿನಿಮಾ ನೋಡಿ ಮಿಂಗಲ್ ಆಗಿ ಡ್ಯುಯಲ್ ಸಿಮ್ ಆಪ್ಷನ್ ಇದ್ರು ಸಿಂಗಲ್ ಸಿಮ್ಮೇ ಸಾಕು ಅಂತ ಅವತ್ತಿಂದ ಇವತ್ತಿನವರೆಗೂ ಒಂದೇ ನಂಬರ್ನ ಮೇಂಟೈನ್ ಮಾಡಿ ಮದುವೆ ಆಗಿರೋ ಸಿನ್ಸಿಯರ್ ಲವ್ವರ್ಗಳು ಸರ್ ನಾವು.
ಹ್ಞೂ.
ಹೇಳ್ಕೊಳಕ್ ನಾಚಿಕೆ ಆಗದಿರೋದು ಹೆಚ್ಚು ನಿನಗೆ.
ನನಗೆ ಯಾಕೆ ನಾಚಿಕೆ ಆಗಬೇಕು?
ಮೊಬೈಲ್ ರೀಚಾರ್ಜರ್ ನಿಮ್ಮಪ್ಪ ಮಾಡಿಸ್ತಿದ್ನ.
ಓ, ಟೋಕನ್ ಆಸಾಮಿ ಇವನು. ಹೆಣ್ಮಗು ಹೆಣ್ಮಗು. ಮೇಡಮ್, ನಿಮ್ಮ ಹೆಸರು?
ಅಂಜಲಿ.
ಹಾಯ್ ಸರ್, ನನ್ನ ಹೆಸರು ಆಕಾಶ್ ಅಂತ.
ಗೊತ್ತಾಯ್ತು ಬಿಡಪ್ಪ, ಮಿಲನ ಪಿಕ್ಚರ್ ನೋಡಿ ಮಿಂಗಲ್ ಆದಾರಲ್ವ ನೀವು. ಇವರು ಅಂಜಲಿ ಆದಮೇಲೆ ನೀನು ಆಕಾಶ ಆಗಿರಲೇಬೇಕು.
Yes sir, yes sir.
ಅಲ್ಲ, ಇಷ್ಟು ವರ್ಷ ಒಂದೇ ಸಿಮ್ ಯೂಸ್ ಮಾಡಿ ಒಂದೇ ನೈಟಿಗೆ ಡಿಸ್ಕನೆಕ್ಟ್ ಮಾಡೋ ನಿರ್ಧಾರಕ್ಕೆ ಬಂದಿದ್ದೀರಲ್ಲ, ನಂಗೆ ನಂಬೋಕೆ ಆಗ್ತಾ ಇಲ್ಲ. ಆ್ಯಕ್ಚುಲಿ ರೀಸನ್ ಏನು?
ಅದು
ಅದು ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ಆಹಾ, ನಿಮ್ಮ ಎಕ್ಸೈಟ್ಮೆಂಟ್ ನೋಡೋಕ್ಕಾಗ್ತಿಲ್ಲ, ಹೇಳಪ್ಪ.
ಸರ್. ಮದುವೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಬರುವಂಥ ಒಂದು ಸುಂದರವಾದ ಕಾಲಘಟ್ಟ sir.
What a nice thought yeah. ನನ್ನ ಜೀವನದಲ್ಲೂ ಹಾಗೆ. ನನ್ನ ಮೊದಲನೇ ಹೆಂಡತಿ ದಪ್ಪ ಇದ್ಲು, ಬೆಳಗ್ಗೆ ಎದ್ದು ಓಡು ಸಣ್ಣ ಆಗ್ತೀಯ ಅಂದೆ. ಅವಳು ಯಾವನ ಜೊತೆನೋ ಬೆಳಗ್ಗೆನೇ ಓಡೋದ್ಲು. ನನ್ನ ಎರಡನೇ ಹೆಂಡ್ತಿ, ಅವಳಿಗೆ ನಾನು ಎರಡನೇ.
ಸರ್, ಈ ಕಾಲಘಟ್ಟದಲ್ಲಿ ಬರೋ ಮೊದಲನೇ ರಾತ್ರಿ ಯಾರೂ ಮರೆಯೋಕ್ಕಾಗದಿರೋಂಥ ಒಂದು ಸುಮಧುರವಾದ ಕ್ಷಣ ಸರ್. ಹೂಗಳಿಂದ ತುಂಬಿರೋ ಒಂದು ಶಯನ, ಒಂದು ತಟ್ಟೆಲಿ ತಿನ್ನಕ್ಕೆ ಅಂತ ಇಟ್ಟಿರೋ 3-4 ಸ್ವೀಟು, 4-5 ಥರದ ಫ್ರೂಟ್ಸು, ಹಾಗೆ ಗ್ಯಾಪಲ್ಲಿ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ. ವಾಹ್, what atmosphere sir. ಕಾಣದೇ ಇರೋ ಅರುಂಧತಿ ನಕ್ಷತ್ರನ ಹಗಲಲ್ಲೇ ತೋರಿಸೋ ಪುರೋಹಿತರಿಗೆ ಕತ್ಲಲ್ಲಿ ಕಾಣಿಸೋಳ ಜೊತೆ ಕತ್ತಲಲ್ಲೇ ಒಂದು ಸೆಲ್ಫಿ ತೆಗೆದು ಕಳ್ಸೋಣ ಅಂತ ಅವಳಿಗಿಂತ ಮುಂಚೆನೇ ನಾನು ಎಂಟ್ರಿ ಕೊಟ್ಟೆ ಸರ್. ಆ ಕ್ಷಣ ಅಷ್ಟೇ ಸರ್, ನನ್ನ ಕಣ್ಣು ಹಿಂಗೋಗ್ಬಾರ್ದು ಅಂತ ಅನಿಸ್ಬಿಡ್ತು ಸರ್. ಪಂಚ ಉಟ್ಕೊಳ್ಳೋಕೆ ಟೈಮ್ ಸಾಕಾಗಲ್ಲ ಅಂತ ಬರ್ಮೋಡೋದಲ್ಲೇ ಇದ್ದೆ ಸರ್.
ಯಾಕಪ್ಪ ಅಂಥದ್ದೇನು ನೋಡಿದೆ?
ಇದನ್ನು ಯಾವ ಬಾಯಲ್ಲಿ ಹೇಳಿ ಸರ್, ನನ್ನ ಇಮ್ಯಾಜಿನೇಷನ್ಗೆ ಒಂದಾದರೂ ಸಿಂಕ್ ಆಗೋದು ಬೇಡವಾ ಸರ್? ಹಳೇ ಹಾಸಿಗೆಗೆ ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿರೋ ದಿಂಬು ಪಿಲ್ಲೋ ಕವರ್ ಹಾಕಿ ಮಂಚದ 4 ಮೂಲೆಗೆ 4 ಕಿತ್ತೋಗಿರೋ ಹೂಗಳು ಇಟ್ಬಿಟ್ಟು ಸೆಂಟ್ರಲ್ 2 ಆಪಲ್ಲು, ಗ್ಯಾಪಲ್ಲಿ ಒಂದು ಬಾಳೆಹಣ್ಣು ಇಟ್ಟವ್ರೆ ಸರ್ ಇವ್ರ ಮಕ ಮುಚ್ಚ.
ಪಾಯಿಂಟ್ ನಂಬರ್ 1, ಡೆಕೋರೇಷನ್ ಆಗಿಲ್ಲ.
ಏನೋ ನೋಟ್ ಮಾಡ್ಕೊತ ಇದ್ದೀರಾ?
ನೋಟ್ ಮಾಡ್ಕೋತಾ ಇದ್ದೀನಿ ಸರ್, ಹೇಳೋದೆಲ್ಲ ಹೇಳ್ಬಿಡ್ಲಿ, ಆಮೇಲೆ ಉತ್ತರ ಕೊಡ್ತೀನಿ.
ಕೊಡ್ತೀಯ ಕಣೆ, ಕೊಡ್ತೀಯ, ಕೊಡದೆ ಇನ್ನೇನು ಮಾಡ್ತೀಯ ಹೇಳು?
ಅಯ್ಯೋ ಅಪ್ಪ, ಮುಗೀತೇನೋ ನಿಂದು?
ಇನ್ನೂ ಇಲ್ಲ ಸರ್, ಇನ್ನೂ ತುಂಬ ಇದೆ ಸರ್.